ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ರಾಘವೇಂದ್ರ ತೀರ್ಥರ ಅವತಾರೋದ್ದೇಶ ಸುಚೇತನರಿಂದ ಮುಕ್ತಿಗಾಗಿ ವಿಚ್ಛಿನ್ನವಾಗಿ ಸಾಧನ ಮಾಡಲ್ಪಡುತ್ತಿರುವ ಪರಮಾತ್ಮನಿಂದ ಸ್ಪಷ್ಟವಾದ ವಿಶಾಲವಾದ ಈ ಜಗತ್ತು ಸತ್ಯವಾದದ್ದು. ಮಾಡುವಿಕೆ, ಬಿಡುವಿಕೆ, ವಿರುದ್ಧವಾಗಿ ಮಾಡುವಿಕೆ, ಪೋಷಿಸುವಿಕೆ ಇತ್ಯಾದಿಗಳು ಸರ್ವಜ್ಞನಾದ ಸರ್ವತಂತ್ರ ಸ್ವತಂತ್ರನಾದ ಶ್ರೀಹರಿಯ ಲೀಲೆ. ಆತನು ಸರ್ವಕಾಲ ಸರ್ವ ವ್ಯವಸ್ಥೆಗಳಲ್ಲಿಯೂ ಮಹಾಶಕ್ತಿ ಸಂಪನ್ನನಾಗಿರುವನು. ಈ ಶ್ರೀಹರಿಯ ಸರ್ವೋತ್ತಮನು ಜ್ಞಾನವೇ ಮೋಕ್ಷಕ್ಕೆ ಜ್ಞಾ ದಾರಿ. ಇಂತಹ ಜ್ಞಾನವು ಉಂಟಾಗುವುದು ನಮ್ಮ ಕರ್ಮಭೂಮಿಯಾದ ಈ ಭಾರತ ದೇಶದಲ್ಲಿ ಮಾತ್ರ. ಕಲಿಯುಗವು ಈ ಈಗ ಚಾಲ್ತಿಯಲ್ಲಿದೆ. ಇದು ಸಮಸ್ತ ಸಜ್ಜನರಿಗೂ ಕಂಟಕಪ್ರಾಯವಾಗಿರುವುದರಿಂದ ಮುಕ್ತಿ ಮಾರ್ಗ ಕಾಣದೆ ಮುಕ್ತಿಯೋಗ್ಯ ಚೇತನರು ಸಾಧನೆಗಾಗಿ ಬಹುಕಷ್ಟ ಭರಿಸಬೇಕಾಗಿದೆ. ದುರ್ಜನರ ದುಷ್ಕೃತ್ಯಗಳಿಗೆ ಎಲ್ಲೆಲ್ಲೂ ದುರ್ಲೋಭ ದೊರೆತ ಅಧರ್ಮವೇ ಎಲ್ಲೆಲ್ಲೂ ತಾಂಡವಾಡತೊಡಗಿದೆ. ಇಂತಹ ಕಲಿಯುಗ ಪ್ರಭಾವವನ್ನು ನೋಡಿ ಸಜ್ಜನರ ಪಕ್ಷಪಾತಿಗಳಾದ ಸಾತ್ವಿಕರಾದ ದೇವತೆಗಳು ಶ್ರೀಹರಿಗೆ ಅವರನ್ನು ಉದ್ಧಾರ ಮಾಡೆಂದು ಮೊರೆಯಿಟ್ಟರು. ಆಗ ಮೂರು ಯುಗದಲ್ಲಿ ಮಾತ್ರ ಅವತಾರ ಮಾಡುವ ಸತ್ಯ ಸಂಕಲ್ಪನಾದ ಶ್ರೀಹರಿಯು ಕಲಿಯುಗದಲ್ಲಿ ತನ್ನ ಅವತಾರವಿಲ್ಲವೆಂದು ಆಲೋಚಿಸಿ ವೇದಗಳಲ್ಲಿರುವ ರಹಸ್ಯ ತತ್ವಗಳನ್ನು ಹುಡುಕಿ ಅವುಗಳಲ್ಲಿ ಅಡಗಿರುವ ವಿಜ್ಞಾನವನ್ನು ಅರ್ಹರಾದವರಿಗೆ ಕೈಗೆಟುಕುವಂತೆ ಮಾಡಿ ಪುರುಷ ಪುರುಷಾರ್ಥ ಸಾಧನೆಗಳಲ್ಲಿ ಕೊನೆಯದಾದ ಮೋಕ್ಷಕ್ಕೆ ಸಾಧನವನ್ನು ತೋರಿ ಆ ಮೂಲಕ ಸ್ವಸ್ವರೂಪಾನಂದ ರೂಪವಾದ ಮೋಕ್ಷ ಪ್ರಾಪ್ತಿಯನ್ನು ಉಂಟು ಮಾಡಲು ತನಗೆ ಅತ್ಯಂತ ಪ್ರೀತಿಪಾತ್ರರಾದ ಜೀವೋತ್ತಮರಾದ ಮುಖ್ಯ ವಾಯುದೇವರನ್ನು ಸಜ್ಜನರ ಉದ್ಧಾರಕ್ಕಾಗಿ ಭೂಮಿಯಲ್ಲಿ ಅವತರಿಸಲು ಅಪ್ಪಣೆ ಮಾಡಿ ಅಭಯವನ್ನು ಕೊಟ್ಟನು. ರಾಮಾವತಾರ ಕಾಲದಲ್ಲಿ ಭಕ್ತಿಗೆ ಹೆಸರಾದ ಹನುಮಂತನಾಗಿಯೂ, ಕೃಷ್ಣಾವತಾರ ಕಾಲದಲ್ಲಿ ಪ್ರಚಂಡ ಪ್ರಕ್ರಾ ಪರಾಕ್ರಮಿ ಭೀಮನಾಗಿಯೂ ಅವತರಿಸಿದ್ದ ಶ್ರೀಹರಿಯ ಪರಮ ಪ್ರಿಯರಾದ ಮುಖ್ಯಪ್ರಾಣದೇವರು ಕಲಿಯುಗದ ಪರಿಸ್ಥಿತಿಯನ್ನು ಗಮನಿಸಿದ ಶ್ರೀಹರಿಯ ಆಜ್ಞೆಯಂತೆ ಪುನಃ ಉಡುಪಿಯ ಹತ್ತಿರವಿರುವ ಪಾಜಕ ಕ್ಷೇತ್ರದಲ್ಲಿ ಮಧ್ವಾಚಾರ್ಯರಾಗಿ ಅವತರಿಸಿ ಅರ್ಹರಾದ ಸಚೇತನರಿಗೆ ಮುಕ್ತಿ ಮಾರ್ಗವನ್ನು ತೋರಿಸಿದರು. ದೇವತಾ ಕಾರ್ಯ ಮುಗಿಯುತ್ತಿದ್ದಂತೆಯೇ ಸುಮಾರು ಎಂಟು ಶತಮಾನಗಳ ಹಿಂದೆ ಒಂದೊಂದು ಮಾಘ ಶುದ್ಧ ನವಮಿಯ ದಿನ ಶಿಷ್ಯ.